ತೊಂಬತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ ಸಿಕ್ಯಾಂಡ್ತಿಟಾ ಇಂಟು ಒನ್ ಮೈನಸ್ ಸೈನ್ ಸೈನ್ತಿಟಾ ಇಂಟು ಸಿ ಕ್ಯಾಂಡ್ ಟಿಟಾ ಪ್ಲಸ್ ಟ್ಯಾನ್ತಿಟಾ ಈಕ್ವಲ್ ಟು ಒಂದು ಎಂದು ಸಾಧಿಸಿ ಸೊ ಇಲ್ಲಿ ಸಿ ಕ್ಯಾಂಡ್ ತಿಟಾ ಒನ್ ಏನಾಗುತ್ತೆ ಸಿ ಕ್ಯಾಂಡ್ ಟೀಟಾ ಇಂಟು ಒನ್ ಸಿ ಕ್ಯಾಂಡ್ ಟಿಟಾ ಮೈನಸ್ ಪ್ಲಸ್ ಮೈನಸ್ ಮೈನಸ್ ಸಿ ಕ್ಯಾಂಡ್ ಟೀಟಾ ಇಂಟು ಸೈನ್ ತೀಟ ಮಲ್ಟಿಪ್ಲೈ ಮಾಡಿದ್ದೇನೆ ಸೊ ಇದನ್ನು ಆಸ್ ಇಟ್ ಇಸ್ ಹಾಗೆ ಬರೀತೇನೆ ಸೊ ಸಿ ಕ್ಯಾಂಡ್ ಟೀಟಾ ಪ್ಲಸ್ ಟ್ಯಾನ್ ತೀಟಾ ಎಲ್ ಎಚ್ ಎಸ್ ಸೊ ಸಿ ಕ್ಯಾಂಡ್ ತೀಟಾ ಮೈನಸ್ ಸೊ ಇಲ್ಲಿ ಸಿ ಕ್ಯಾಂಡ್ ಪೀಟಾ ರೆಸಿಪ್ರೋಕಲ್ ಆಫ್ ಕಾಸ್ ಏನಾಗುತ್ತೆ ಸಿ ಕ್ಯಾಂಡ್ ಆಗುತ್ತೆ ಆಗತ್ತೆ ಮಕ್ಳು ಸೊ ಇಂಟು ಸೈನ್ ತೀಟಾ ಇಂಟು Then as it is secant theta plus tan theta. Okay. So this implies secant theta minus sine theta by cos theta into secant theta plus tan theta. So this implies secant theta minus sine by cos in tan agate. So tan theta. ಇಂಟು ಸಿ ಕ್ಯಾಂಡ್ ತೀಟಾ ಪ್ಲಸ್ ಟ್ಯಾನ್ ತೀಟಾ ಸೊ ಎ ಮೈನಸ್ ಬಿ ಇಂಟು ಎ ಪ್ಲಸ್ ಬಿ ಫಾರ್ಮಲ್ ಇದೆ ಸೊ ಇದೇನಾಗತ್ತೆ ಎ ಸ್ಕ್ವರ್ ಮೈನಸ್ ಬಿ ಸ್ಕ್ವರ್ ಸೊ ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾ ಮೈನಸ್ ಟ್ಯಾನ್ ಸ್ಕ್ವೇರ್ ತೀಟಾ ಓಕೆ ಸೊ ಇಲ್ಲಿ ಒನ್ ಪ್ಲಸ್ ಟ್ಯಾನ್ ಸ್ಕ್ವರ್ ತೀಟಾ ಏನಾಗತ್ತೆ ಹೇಳಿ ಬೈ ದಿ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟಿ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಆಗತ್ತೆ ಸೊ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಬದಲು ಒನ್ ಪ್ಲಸ್ Tan square theta minus tan square theta. Plus tan square theta minus tan square theta in agate, cancel out there equal to one. So this is equal to Rh there